ನಾವು ಈ ವಿಡಿಯೋ ಮುಖಾಂತರ ಕಾಯಿನ್ ಕಲೆಕ್ಷನಿಂದ ಎಲ್ಲ ಇನ್ನು ಮುಂದೆಲ್ಲ ವಿಡಿಯೋ ಬರ್ತಾವಲ್ಲ ರೀ, ಕಾಯಿನ್ ಕಲೆಕ್ಷನಿನ ವಿಡಿಯೋನ ಬರ್ತಾವೆ ರೀ. ಕಾಯಿನ್ ಎಡಿಷನ್ ಆಗಿರ್ಬೋದು, ಕಾಯಿನ್ ಯಾವ ಯಾವ ರೇಟ್ ಐತಿ, ಯಾವ ಕಾಯಿನ್ ಯಾವ ಥರ ರೇಟ್ ಐತಿ, ಎಲ್ಲ ಇದೇ ಥರ ವಿಡಿಯೋದಾಗ ಬರ್ತಾವೆ ರೀ. ನಾವು ನಮ್ಮ ಚಾನಲ್ Anna coins ಅನ್ನೋ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಫಾಲೋ ಮಾಡಿರಿ, ಕಮೆಂಟ್ ಮಾಡಿರಿ. ಇದು 1992ರ ಕಾಯಿನ, ಇದು ಹೈದರಾಬಾದ್ ಮಿಂಟಿಂದು ನೋಡ್ರಿ, ಎಷ್ಟು ಹೊಸದೈತೆ ನೋಡ್ರಿ. ಇದು ಹೈದರಾಬಾದ್ ಮಿಂಟಿಂದ ಸ್ಟಾರ್ ಕಾಣ್ತೈತೆ ನೋಡ್ರಲ್ಲ, ಹೈದರಾಬಾದ್ ಮಿಂಟ್. ಇದ್ರಾಗ ಒಂದು ಮುಂಬೈ ಮಿಂಟಿನ ಬರ್ತೈತೆ ರೀ ಕಾಯಿನ. ಎಕ್ಸಾಂಪಲ್ ಇಲ್ಲಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಇದು ಮುಂಬೈ ಮಿಂಟಿಂದ, ಇದು 1992ರಂದು ಮುಂಬೈ ಮಿಂಟಿಂದ ಇದು. ಇದ್ರಾಗ 1993ರದೊಂದು ಕಾಯಿನ್ ಬರ್ತೈತೆ ರೀ, ತೋರ್ಸೇ ಬರ್ತಂತ ನಿಮ್ಗೆ. ಇಲ್ಲಿ ಐತೆ ನೋಡ್ರಿ, 1996ರಂದು ಇದು, 1996ರ ಕಾಯಿನ್ ಇದು. ಇದು ಹೈದರಾಬಾದ್ ಮಿಂಟ್. ಎಕ್ಸಾಂಪಲ್ ನಿಮಗೆಲ್ಲ ಇಲ್ಲೆಲ್ಲ ತೋರಿಸಂತಾರೆ ನಿಮ್ಗೆ. ಇದು 2004ರ ಕಾಯಿನ್ ಇದು, 2004ರ ಕಾಯಿನ್ ಇದು ಮುಂಬೈ ಮಿಂಟಿಂದ. ಇವು ಪ್ರಿಂಟ್ ಆಗಿದ್ದು ಯಾವಾಗಪ್ಪ ಅಂತಂದ್ರೆ ಇವು 1992ರಾಗ ಪ್ರಿಂಟ್ ಆಗಿ 2004ರಾಗ ಪ್ರಿಂಟ್ ಮಾಡೋದು ಬಂದ್ ಮಾಡ್ಯಾರ ಇವನ್ನ. ನಾವು ನೀವೆಲ್ಲ ಬಳಸೀವಿ, ನಾವು ನೀವು ಎಲ್ಲ ಬಳಸಿದಂಥ ಕಾಯಿನ ಈಗ UNC condition 1992ರದ ಹೈದರಾಬಾದ್ ಮಿಂಟ್ 100 ರೂಪಾಯಿ ಬೆಲೆ ಬಾಳ್ತೈತೆ. ಇನ್ನೂ 20 ರೂಪಾಯಿ ಕಡಿಮೆನೂ ಆಗ್ಬೋದು, 20 ರೂಪಾಯಿ ಜಾಸ್ತಿನೂ ಆಗ್ಬೋದು, ಅಷ್ಟು ಬೆಲೆ ಬಾಳ್ತೈತೆ ನೋಡಿರಿ. ಈ ಥರ ಎಲ್ಲ ಕಾಯಿನ್ ಇರ್ತಾವೆ, ಈ ಥರ ಎಲ್ಲ ಕಾಯಿನ್ ಇರ್ತಾವೆ ರೀ ನೋಡಿರಿ. ಹೌದಾರ 1995ರದ್ದು ಇಲ್ಲ ಐತೆ ನೋಡಿರಿ, 1993 ಹೈದರಾಬಾದ್ ಮಿಂಟಿಂದು, ಸಾರಿ ನೋಯ್ಡಾ ಮಿಂಟಿದು, ಹೈದರಾಬಾದ್ ಮಿಂಟ್ ಮಾಡಿದ್ದೆ ಅದನ್ನು, ನೋಯ್ಡಾ ಮಿಂಟಿಂದು. ಈ ಥರ ಕಾಯಿನ್ ಎಲ್ಲ ಬರ್ತಾವೆ. ಇನ್ನು ಮೇಲೆಲ್ಲ ನಾವು ವಿಡಿಯೋ ಮಾಡೋದು ಹಳೆ ಕಾಯಿನ್ಸಿನ ಬಗ್ಗೆ ರೀ. ಫುಲ್ ವಿಡಿಯೋ ನೋಡಿರಿ. ನಿಮಗೆ ಬುಕ್ ಸಮೇತನ ರಿಯಾಲಿಟಿ ಬುಕ್ ಸಮೇತನ ನಿಮ್ಗೆ ನಾ ರೇಟ್ ತೋರಿಸ್ತೀನಿ. ಇದ್ದಿದ್ರೆ ಬುಕ್ನ್ಯಾಗ ಏನು ರೇಟ್ ಐತಪ್ಪ ಅದ ರೇಟ ನಿಮಗೆ ನಾನು ವಿಡಿಯೋದೊಳಗೆ ಹೇಳ್ತೇನೆ. Anna coins ಅನ್ನೋ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಫಾಲೋ ಮಾಡಿರಿ, ನಿಮ್ದು ಏನರ ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ. ಎಷ್ಟು ಹೊಸ ಅದಾವ ಅಂತ ಈಗ ನಿಮಗೂ ಸಿಗ್ತಾವೆ. ಈಗ 1992ರದ ಕಾಯಿನ್ ಈಗ ನಾಳೆ ನೀವು ಹುಡುಕಿದ್ರಂದ್ರೆ ನಿಮ್ಗೆ ಲಘು ಸಿಗೋದಿಲ್ಲ. ಯಾಕಂದ್ರೆ ಕಮ್ಮು ಭಾಳ ಆಗೈತೆ ಅದು. ನಾವು ಭಾಳ ಹುಡುಕಾಡಿದ್ರೆ ನಮಗೆ ಜಲ್ದಿ ಸಿಕ್ಕಿಲ್ಲ. ನೀವು ಅಕಸ್ಮಾತ್ ನೀವು ಕಲೆಕ್ಟ್ ಮಾಡಿ ಇಟ್ಕೊಂತನಪ್ಪ ಅಂತಂದ್ರೆ ಅದು ನಿಮಗೆ ಲಘು ಸಿಗೋದಿಲ್ಲ. ನೀವು ಹುಡುಕ್ಯಾಡಿ ಹುಡುಕ್ಯಾಡಿ ಹುಡುಕ್ಯಾಡ್ಬೇಕು, ಅವಾಗ ಸಿಗ್ತಾವೆ ನಿಮ್ಗೆ ಕಾಯಿನ್. ಯಾವುದು ರಿಯರ್ ಕಾಯಿನ್ ಅಷ್ಟು ಲಘು ಸಿಗೋದಿಲ್ಲ. ನಾವು ಎಕ್ಸಿಬಿಷನ್ ಹೋಗಿ ಅಲ್ಲಿ ಡೀಲರ್ ಹತ್ರ ಮಾತಾಡಿ ನಾವು ರೊಕ್ಕ ಕೊಟ್ಟು ಪರ್ಚೇಸ್ ಮಾಡ್ಕೊಂಬಂದಾಗ ರಿಯರ್ ಕಾಯಿನ್ ನಮ್ಮಂತಲ್ಲಿ ಇರ್ತಾವೆ. ಇಲ್ಲಿ ಅಂಗಡ್ಯಾಗ ಪಂಗಡ್ಯಾಗ ಎಲ್ಲ ಸಿಗ್ತಾವೆ ಅಂತಂದ್ರೆ ಅಂಗಡ್ಯಾಗ ಪಂಗಡ್ಯಾಗ ಏನೂ ಸಿಗೋದಿಲ್ಲ ಕಾಯಿನ್. ಆನಂತರ ಹಳೆ ಕಾಯಿನ್ ಭಾಳ ಅದಾವೆ. ಹಳೆ ಕಾಯಿನ್ ಭಾಳ ಅಂದ್ರೆ ಭಾಳ ಅದಾವೆ. ನಿಮಗೆ ತೋರಿಸ್ತಾನೆ ವಿಡಿಯೋ ಮುಖಾಂತರ. ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಹೋಗಕ್ಕೆ ಹೋಗ್ಬ್ಯಾಡ್ರಿ, ಲೈಕ್ ಮಾಡಿರಿ. ಫುಲ್ ಬರುವಂಥ ಮುಂದಿನ ವಿಡಿಯೋದಾಗ ಇವು ಈಗ ನಡೆಯಂತಿದ್ದು ಕಾಯಿನ್ ಯಾವ ಅದಾವು, ಅದ್ರಾಗ ಯಾವ ರಿಯರ್ ಅದಾವೆ, ಮುಂದೆ ಬ್ರಿಟಿಷರ ಕಾಲದ್ದು ಯಾವ ರಿಯರ್ ಅದಾವೆ, ಒಟ್ಟು ಯಾವ ಭಾಳ ರೊಕ್ಕದ ಕಾಯಿನ್ ಅದಾವೆ, ಅದು ವಿಡಿಯೋ ಬರ್ತಾವೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಫಾಲೋ ಮಾಡಿರಿ, ಕಮೆಂಟ್ ಮಾಡಿರಿ. Anna coins ಅನ್ನೋ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ವಿಡಿಯೋದಾಗ ಸಿಗ್ತೇವೆ ರೀ.